ಹಾಯ್, ನಮಸ್ಕಾರ ಸ್ಪರ್ಧಾರ್ಥಿಗಳ. ಇವತ್ತು ನಾವು ಕನ್ನಡದ ಮೊದಲುಗಳನ್ನು ನೋಡ್ತಾ ಹೋಗೋಣ. ನೋಡಿ ಸಂಪೂರ್ಣವಾಗಿ. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕನ್ನಡದ ಮೊದಲ ಲಕ್ಷಣ ಗ್ರಂಥ ಕವಿರಾಜ ಮಾರ್ಗ. ಕನ್ನಡದ ಮೊದಲ ನಾಟಕ ಯಾವುದು ಅಂತ ಕೇಳಿದಾಗ ಅದು ಮಿತ್ರವಿಂದ ಗೋವಿಂದ. ಸಿಂಗಾರಾರ್ಯರು ಬರೆದಿರುವಂತಹ ಮಿತ್ರವಿಂದ ಗೋವಿಂದ, ಇದು ಕನ್ನಡದ ಮೊದಲ ನಾಟಕ. ತ್ರಿಪದಿಯ ಛಂದಸ್ಸಿನ ಮೊದಲ ಬಳಕೆ ಎಲ್ಲಾತು ಅಂತ ಕೇಳಿದಾಗ ಬಾದಾಮಿಯ ಕಪ್ಪೆ ಆರ್ಯಭಟ್ಟನ ಶಾಸನದಲ್ಲಿ. ಬಾದಾಮಿಯ ಕಪ್ಪೆ ಆರ್ಯಭಟ್ಟನ ಶಾಸನದಲ್ಲಿ ಈ ತ್ರಿಪದಿ ಛಂದಸ್ಸಿನ ಬಳಕೆ ಆಗ್ತದೆ ಮೊದಲಿಗೆ. ಕನ್ನಡದ ಮೊದಲ ಮಮ್ಮದಿಯ ಕವಿ ಯಾರು ಅಂತ ಕೇಳಿದಾಗ ಶಿಶುನಾಳ ಶರೀಫರು. ಶಿಶುನಾಳ ಶರೀಫರು ಇವರು ಕನ್ನಡದ ಮೊದಲ ಮಹಮ್ಮದೀಯ ಕವಿ. ಕನ್ನಡದ ಮೊದಲ ಸ್ವಾತಂತ್ರ್ಯ ಸಾಮಾಜಿಕ ಕಾದಂಬರಿ ಇಂದಿರಾಬಾಯಿ. ಇಂದಿರಾಬಾಯಿ ಇದು ಕನ್ನಡದ ಮೊದಲ ಸ್ವಾತಂತ್ರ್ಯ ಸಾಮಾಜಿಕ ಕಾದಂಬರಿ. ನಾಟಕ ಕ್ಷೇತ್ರದ ಸೇವೆಗಾಗಿ ಫಿಲಿಪೈನ್ಸ್ ಮ್ಯಾಗಸೆಸೆ ಪ್ರಶಸ್ತಿ ಪಡೆದ ಕನ್ನಡಿಗ ಯಾರು? K V Subbanna. K V ಸುಬ್ಬಣ್ಣನವರು ನಾಟಕ ಕ್ಷೇತ್ರಕ್ಕೆ ಒಂದು ಪ್ರಸಿದ್ಧಿಯನ್ನು ಪಡೆದಿರುವಂಥವರು. ಇವರು ಫಿಲಿಪೈನ್ಸ್ ಮ್ಯಾಗಸೆಸೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು ಕೆ.ವಿ. ಸುಬ್ಬಣ್ಣ. ಕನ್ನಡದ ಮೊದಲ ಪತ್ತೆದಾರಿ ಕಾದಂಬರಿ ಚೋರಗ್ರಹಣ ತಂತ್ರ. ಚೋರಗ್ರಹಣ ತಂತ್ರ ಇದು ಕನ್ನಡದ ಮೊದಲ ಪತ್ತೆದಾರಿ ಕಾದಂಬರಿ. ಕನ್ನಡದ ಮೊದಲ ಐತಿಹಾಸಿಕ ಸ್ವತಂತ್ರ ಕಾದಂಬರಿ ಯಾವುದು ಅಂತ ಕೇಳಿದಾಗ ಅದು ಸೂರ್ಯಕಾಂತ. ಸೂರ್ಯಕಾಂತ ಇದು ಕನ್ನಡದ ಮೊದಲ ಐತಿಹಾಸಿಕ ಸ್ವತಂತ್ರ ಕಾದಂಬರಿ ಇದು ಸೂರ್ಯಕಾಂತ. ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದ ಮೊದಲ ಕಾದಂಬರಿ ಕುಮುದಿನಿ. ಕುಮುದಿನಿ ಇದು ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಒಂದು ಮೊದಲವಾದ ಕಾದಂಬರಿ ಇದು ಕುಮುದಿನಿ. ಕನ್ನಡದ ಮೊದಲ ಸಾಮಾಜಿಕ ನಾಟಕ ಯಾವುದು ಅಂತ ಕೇಳಿದಾಗ ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ. ಕನ್ನಡದಲ್ಲಿ ಮೊದಲ ಬಾರಿಗೆ ಜೀವನ ಚರಿತ್ರೆ ಬರೆದವರು ಯಾರು ಅಂತ ಕೇಳಿದಾಗ MS Puttanna. MS ಪುಟ್ಟಣ್ಣನವರು ಇವರು ಕನ್ನಡದಲ್ಲಿ ಮೊದಲ ಬಾರಿಗೆ ಜೀವನ ಚರಿತ್ರೆಯನ್ನು ಬರೀತಾರೆ, MS Puttanna. ಕನ್ನಡದಲ್ಲಿ ಮೊದಲ ಮೂಕನಾಟಕ ಬರೆದವರು ಶ್ರೀನಿವಾಸ್ ರಾಜು. ಶ್ರೀನಿವಾಸ್ ರಾಜುರವರು ಕನ್ನಡದಲ್ಲಿ ಮೊದಲ ಬಾರಿಗೆ ಮೂಕನಾಟಕವನ್ನು ಬರೀತಾರೆ ಶ್ರೀನಿವಾಸ್ ರಾಜುರವರು. ಕನ್ನಡದ ಮೊದಲ ಛಂದೋ ಗ್ರಂಥ ಅದು ಛಂದೊಂಬುದಿ. ಛಂದೊಂಬುದಿ ಇದು ಮೊದಲ ಛಂದೋ ಗ್ರಂಥ. ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದು ಅಂತ ಕೇಳಿದಾಗ ಅದು ಜಾತಕ ತಿಲಕ. ಜಾತಕ ತಿಲಕ ಇದು ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ. ಕನ್ನಡದ ಮೊದಲ ಗಣಿತಶಾಸ್ತ್ರ ಕೃತಿ ವ್ಯವಹಾರ ಗಣಿತ. ವ್ಯವಹಾರ ಗಣಿತ ಇದು ಮೊದಲ ಗಣಿತಶಾಸ್ತ್ರ ಕೃತಿ. ಕನ್ನಡದ ಮೊಟ್ಟ ಮೊದಲ ಕಾವ್ಯಕೃತಿ ಆದಿಪುರಾಣ. ಪಂಪ ಬರೆದಿರುವಂತಹ ಆದಿಪುರಾಣ. ಕನ್ನಡದ ಮೊದಲ ಗದ್ಯಕೃತಿ ವಡ್ಡಾರಾಧನೆ. ವಡ್ಡಾರಾಧನೆ ಶಿವಕೋಟಾಚಾರ್ಯರ ವಡ್ಡಾರಾಧನೆ.
ಮೊದಲು ಅಚ್ಚಾದ ಕನ್ನಡದ ಕೃತಿ A Grammar of the Karnataka Language. A Grammar of the Karnataka Language ಇದು ಮೊದಲು ಅಚ್ಚಾಗ್ತದೆ ಕನ್ನಡದಲ್ಲಿ ಈ ಕೃತಿ. ಕನ್ನಡದಲ್ಲಿ ಪ್ರಘಾತ ಎನ್ನುವಂಥ ಶಬ್ದ ರೂಪವನ್ನು ಮೊದಲು ಬಳಸಿದ್ದು ಯಾರು ಅಂತ ಕೇಳಿದಾಗ BM Srikantaiah. ಚಾರಿತ್ರಿಕವಾಗಿ ಕನ್ನಡದ ನವ್ಯಕಥೆಗಳ ಮೊದಲ ಕೃತಿ ಮಂದಾರ ಕುಸುಮ. ಮಂದಾರ ಕುಸುಮ ಇದು ಕನ್ನಡದ ನವ್ಯಕಥೆಗಳ ಮೊದಲ ಕೃತಿ ಇದು. ಕನ್ನಡದಲ್ಲಿ ಮೊದಲು ಸಣ್ಣ ಕಥೆ ರಚಿಸಿದವರು ಪಂಜೆ ಮಂಗೇಶ್ ರಾಯ್. ಹಾಗಾಗಿ ಸಣ್ಣ ಕಥೆಗಳ ಜನಕ ಅಂತ ಕರೆಯಲಾಗ್ತದೆ ಇವರಿಗೆ, ಪಂಜೆ ಮಂಗೇಶ್ ರಾಯರವರನ್ನು. ಮೊದಲ ಬಾರಿಗೆ ಪರ್ಷಿಯನ್ ಮೂಲಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿದ ಕನ್ನಡಿಗ ಯಾರು ಅಂತ ಕೇಳಿದಾಗ ಎಂ ಗೋವಿಂದ ಪೈ. ಎಂ ಗೋವಿಂದ ಪೈ. 1918ರಲ್ಲಿ ಆರಂಭವಾದ ಪ್ರಬುದ್ಧ ಕರ್ನಾಟಕ ಪತ್ರಿಕೆಯ ಮೊದಲ ಸಂಪಾದಕರು ಯಾರು ಅಂತ ಕೇಳಿದಾಗ AR Krishnashastri. AR ಕೃಷ್ಣಶಾಸ್ತ್ರಿಯವರು ಪ್ರಬುದ್ಧ ಕರ್ನಾಟಕ ಪತ್ರಿಕೆಯ ಮೊದಲ ಸಂಪಾದಕರು AR Krishnashastri. ಕನ್ನಡದಲ್ಲಿ ಮೊದಲ ಬಾರಿಗೆ ಅಭಿನಂದನಾ ಗ್ರಂಥ ಸಮರ್ಪಣೆ ಮಾಡಿದವರು BM ಶ್ರೀಕಂಠಯ್ಯನವರು. BM Srikantaiah. ಹೊಸಗನ್ನಡ ಸಾಹಿತ್ಯದ ಮೊದಲ ಪ್ರೇಮಗೀತೆಗಳ ಸಂಕಲನಕಾರ ತೀನಂ ಶ್ರೀಕಂಠಯ್ಯ. ತೀನಂ ಶ್ರೀಕಂಠಯ್ಯನವರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು HV Nanjundaiah. HV Nanjundaiah ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಥವಾ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು. ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರ R Narasimhacharya. R Narasimhacharya ಇವರು ಮೊದಲ ಸ್ನಾತಕೋತ್ತರ ಪದವೀಧರ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ ವಿಕೃ ಗೋಕಾಕ್. ವಿಕೃ ಗೋಕಾಕ್ರವರು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಮೊದಲ ಅಧ್ಯಕ್ಷರಾಗಿರ್ತಾರೆ, ವಿಕೃ ಗೋಕಾಕ್. ಕನ್ನಡದ ಮೊದಲ ವಚನಕಾರ ಅವರು ದೇವರ ದಾಸಿಮಯ್ಯ. ದೇವರ ದಾಸಿಮಯ್ಯ ಇವರು ಕನ್ನಡದ ಮೊದಲ ವಚನಕಾರ ದೇವರ ದಾಸಿಮಯ್ಯ. ಹೊಸಗನ್ನಡದ ಮೊದಲ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ. ಶ್ರೀರಾಮಾಯಣ ದರ್ಶನಂ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಮೊದಲ ಚುನಾಯಿತ ಅಧ್ಯಕ್ಷರಾದ ಕನ್ನಡಿಗರು UR Ananthamurthy. UR ಅನಂತಮೂರ್ತಿರವರು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಮೊದಲ ಚುನಾಯಿತ ಅಧ್ಯಕ್ಷರಾಗ್ತಾರೆ, UR Ananthamurthy. Karnataka ಸರ್ಕಾರದ ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕುವೆಂಪು. ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು ಅದು ಕುವೆಂಪು. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕೃತಿ ಶ್ರೀರಾಮಾಯಣ ದರ್ಶನಂ. ಶ್ರೀರಾಮಾಯಣ ದರ್ಶನಂ ಯಾರ್ದು ಅಂತ ಕೇಳಿದಾಗ ಕುವೆಂಪುರವರ ಶ್ರೀರಾಮಾಯಣ ದರ್ಶನಂ 1967ರಲ್ಲಿ ಪಡೀತದ. ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಮೊದಲ ಕನ್ನಡತಿ ಜಯದೇವಿ ತಾಯಿ ಲಿಗಾಡೆ. ಜಯದೇವಿ ತಾಯಿ ಲಿಗಾಡೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಮೊದಲಿಗರು ಯಾರು ಅಂತ ಕೇಳಿದಾಗ ಅದು ಕುವೆಂಪು. ಬೈಬಲನ್ನು ಕನ್ನಡಕ್ಕೆ ಮೊದಲು ತಂದವರು ಜಾನ್ ಹ್ಯಾಂಡ್ಸ್. ಜಾನ್ ಹ್ಯಾಂಡ್ಸ್ ರವರು ಬೈಬಲನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾರೆ, ಜಾನ್ ಹ್ಯಾಂಡ್ಸ್. ಕನ್ನಡದ ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟಿನ ರಚನೆಕಾರರು RF Kittel. RF Kittel.
ಕನ್ನಡದ ಕೆಲಸಕ್ಕೆ ಡಾಕ್ಟರೇಟ್ ಪದವಿ ಗಳಿಸಿದ ಮೊದಲಿಗರು Ferdinand Kittel. Ferdinand Kittel. ಅಂಕಣ ಬರಹ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು ಹಾಮಾನಾಯಕ್. ಹಾಮಾನಾಯಕ್ರವರು ಅಂಕಣ ಬರಹಕ್ಕೆ ಸಂಕಲನಕ್ಕೆ ಇವರು ಕೇಂದ್ರ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು ಇವರು ಹಾಮಾನಾಯಕ್. ಕನ್ನಡದ ಮೊಟ್ಟ ಮೊದಲ ಸಂಕಲನ ಗ್ರಂಥ ಸೂಕ್ತಿ ಸುಧಾರಣವ. ಸೂಕ್ತಿ ಸುಧಾರಣವ ಇದು ಕನ್ನಡದ ಮೊಟ್ಟ ಮೊದಲ ಸಂಕಲನ ಗ್ರಂಥ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮೊದಲ ಅಧ್ಯಕ್ಷರು ಜಿ ನಾರಾಯಣ. ಜಿ ನಾರಾಯಣ. ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಸ್ಥಳ ಅದು ಬೆಂಗಳೂರಿನಲ್ಲೇ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ. ಕನ್ನಡದ ಮೊದಲ ಐತಿಹಾಸಿಕ ನಾಟಕಕಾರ ಸಂಸ. ಕನ್ನಡದ ಮೊದಲ ರಾಷ್ಟ್ರಕವಿ ಬಿರುದು ಪಡೆದವರು ಎಂ ಗೋವಿಂದ ಪೈ. ಎಂ ಗೋವಿಂದ ಪೈ. ಪುಸ್ತಕ ಪ್ರಕಾಶನಕ್ಕೆ ಪದ್ಮಶ್ರೀ ಪ್ರಶಸ್ತಿ ಪಡೆದ ಮೊದಲಿಗರು J B Joshi. J B Joshi. Karnataka Ratna ಪ್ರಶಸ್ತಿ ಪಡೆದ ಮೊದಲ ಕವಿ ಕುವೆಂಪು. ಕನ್ನಡದ ಮೊದಲ ವಿಷಯ ವಿಶ್ವಕೋಶ ವಿವೇಕ ಚಿಂತಾಮಣಿ. ವಿವೇಕ ಚಿಂತಾಮಣಿ. ಕನ್ನಡದ ಮೊದಲ ಗದ್ಯ ನಿಘಂಟು ಕರ್ನಾಟಕ ಶಬ್ದಸಾರ. ಕರ್ನಾಟಕ ಶಬ್ದಸಾರ ಇದು ಮೊದಲ ಗದ್ಯ ನಿಘಂಟು. ಕನ್ನಡದ ಮೊದಲ ಪ್ರವಾಸ ಕತೆ ದಕ್ಷಿಣ ಭಾರತ ಯಾತ್ರೆ. ದಕ್ಷಿಣ ಭಾರತ ಯಾತ್ರೆ. ಕನ್ನಡದ ಮೊದಲ ಆಯುರ್ವೇದ ಗ್ರಂಥ ಕಲ್ಯಾಣಕಾರಕ. ಇದು ಮೊದಲ ಆಯುರ್ವೇದ ಗ್ರಂಥ ಇದು ಕಲ್ಯಾಣಕಾರಕ. ಕನ್ನಡ ಸಾಹಿತ್ಯದ ಮೊದಲ ನಿಘಂಟು ರನ್ನಕಂದ. ರನ್ನಕಂದ ಇದು ಕನ್ನಡ ಸಾಹಿತ್ಯದ ಮೊದಲ ನಿಘಂಟು. ಕನ್ನಡದ ಮೊದಲ ವೈದ್ಯ ಗ್ರಂಥ ಗೋವೈದ್ಯ. ಗೋವೈದ್ಯ. ಕನ್ನಡದ ಮೊದಲ ಪ್ರಬಂಧ ಸಂಕಲನ ಲೋಕರಹಸ್ಯ. ಲೋಕರಹಸ್ಯ ಇದು ಮೊದಲ ಪ್ರಬಂಧ ಸಂಕಲನ. ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ ಬಾಲಪ್ರಪಂಚ. ಬಾಲಪ್ರಪಂಚ. ಕನ್ನಡದ ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರ. ಮಂಗಳೂರು ಸಮಾಚಾರ. ಕನ್ನಡದ ಮೊದಲ ಜೀವನ ಚರಿತ್ರೆ ಕೃತಿ ಕುಣಿಗಲ್ ರಾಮಶಾಸ್ತ್ರಿ. ಕುಣಿಗಲ್ ರಾಮಶಾಸ್ತ್ರಿ. ಕನ್ನಡದ ಮೊದಲ ಪ್ರಾಧ್ಯಾಪಕರು ಟಿ.ಎಸ್. ವೆಂಕಣ್ಣಯ್ಯ. ಇವರು ಮೊದಲ ಪ್ರಾಧ್ಯಾಪಕರು ಟಿ.ಎಸ್. ವೆಂಕಣ್ಣಯ್ಯ. ಕನ್ನಡದ ಮೊದಲ ತಾಂತ್ರಿಕ ಪದಕೋಶ ಔದ್ಯಮಿಕ ನಿಘಂಟು. ಔದ್ಯಮಿಕ ನಿಘಂಟು.
ಕಬೀರ ಸಮ್ಮಾನ ಪ್ರಶಸ್ತಿ ಪಡೆದ ಮೊದಲಿಗರು ಎಂ ಗೋಪಾಲಕೃಷ್ಣ ಅಡಿಗ. ಎಂ ಗೋಪಾಲಕೃಷ್ಣ ಅಡಿಗರು. ಮೂರ್ತಿದೇವಿ ಪುರಸ್ಕಾರವನ್ನು ಪಡೆದ ಮೊದಲಿಗರು C.K. Nagaraja Rao. C.K. Nagaraja Rao. ಲಂಡನ್ನಿನ royal geological ಸೊಸೈಟಿಯ fellowship ಪಡೆದ ಮೊದಲಿಗರು T.P. Kailasam. T.P. Kailasam. ಹಿಂದಿಯಲ್ಲಿ ಪ್ರಕಟವಾದ ಮತ್ತು ಪ್ರದರ್ಶನಗೊಂಡ ಕನ್ನಡದ ಮೊದಲ ನಾಟಕ ಯಾವುದು ಅಂತ ಕೇಳಿದಾಗ ಕೇಳು ಜನಮೇಜಯ. ಕೇಳು ಜನಮೇಜಯ. ಕಾಳಿದಾಸ ಸನ್ಮಾನ ಪ್ರಶಸ್ತಿ ಪಡೆದ ಮೊದಲ ಹಿಂದೂಸ್ತಾನಿ ಸಂಗೀತಗಾರ ಮಲ್ಲಿಕಾರ್ಜುನ್ ಮನ್ಸೂರ್. ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಕಾಳಿದಾಸ ಸಮ್ಮಾನ ಪ್ರಶಸ್ತಿಯನ್ನು ಪಡೆದ ಮೊದಲ ಹಿಂದೂಸ್ತಾನಿ ಸಂಗೀತಗಾರ ಇವರು ಮಲ್ಲಿಕಾರ್ಜುನ್ ಮನ್ಸೂರ್. ಇದೆಷ್ಟು ಸ್ನೇಹಿತರೆ ಕನ್ನಡದ ಮೊದಲುಗಳು. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Thank you for watching.